ಸರಿಯಾದ ಸಮಯಕ್ಕೆ ಮಲ ವಿಸರ್ಜನೆ ಆಗದೆ ಇರೋದು, ಇಲ್ಲ ಆದ್ರೂ ಗಟ್ಟಿಯಾಗಿ ಹೋಗೋದು, ಇದಕ್ಕೆ constipation ಅಂತ ಹೇಳ್ತಾರೆ. constipation ಯಾಕಾಗತ್ತೆ, ಇದರದ್ದು ಕಾರಣ ಏನು ಅಂತ ನೋಡೋಣ. ಮೊದಲನೇದಾಗಿರೋದು, ಯಾರು ಜಾಸ್ತಿ ನೀರ್ ಕುಡಿಯಲ್ಲ, ಅವರ ಫೈಬರಿನ ಅಂಶ ಯಾರು ಕಮ್ಮಿ ತಿಂತಾರೆ, ಸ್ಪೆಷಲಿ ನಾನ್ ವೆಜಿಟೇರಿಯನ್ಸ್ ಏನಿರ್ತಾರೆ ಅವರು ಫೈಬರಿನ ಅಂಶ ಕಮ್ಮಿ ಸಿಗುತ್ತೆ ಅವ್ರ ಬಾಡಿಯಲ್ಲಿ, ಅವರಲ್ಲಿ ಇದು ಜಾಸ್ತಿ ಕಾಣಿಸ್ ಬರುತ್ತೆ. ಎರಡನೇದ್ದು, ಯಾರು ಟೈಮ್ ಟೈಮಿಗೆ ಊಟ ಮಾಡಲ್ಲ, ಟೈಮ್ ಟೈಮಿಗೆ ನಿದ್ದೆ ಮಾಡಲ್ಲ, ಅವರಲ್ಲಿ digestion ಸಹ ಕಮ್ಮಿ ಆಗುತ್ತೆ, ಅವರಲ್ಲಿ constipation ಆಗೋ ಸಾಧ್ಯತೆ ಜಾಸ್ತಿ ಇದೆ. ಮೂರನೇದು ವೇಗಧಾರಣ. ವೇಗಧಾರಣ ಏನು ಅಂದ್ರೆ, ಕೆಲವೊಬ್ಬರಿಗೆ ಮೋಷನ್ ಬಂದಾಗ ಅದನ್ನ ಕಂಟ್ರೋಲ್ ಮಾಡಿರುವ ರೂಢಿ ಹತ್ತಿರುತ್ತೆ, ಆಮೇಲೆ ಅವರು ಮೋಷನ್ ಬಂದಾಗ ಸಹ ಮೋಷನಿಗೆ ಹೋಗ್ತಾ ಇರಲ್ಲ, ಅವರಲ್ಲಿ ಇದು ಹ್ಯಾಬಿಟ್ ಆಗಿ ಫಾರ್ಮ್ ಆಗಿರುತ್ತೆ, ಅವರಲ್ಲಿ constipation ಸತತ ಇರುತ್ತೆ. ನಾಲ್ಕನೇದು, ಯಾರು ಕರ್ದಿದ್ದ ಐಟಮು ಇಲ್ಲ ಆಚೆ ಊಟ, ಪಾನಿಪುರಿ, ಗೋಬಿ ಮಂಚೂರಿ ಇದೆಲ್ಲ ತಿಂತಾ ಹೋಗ್ತಾರೆ, ಅವರಲ್ಲಿ constipation ರೆಗ್ಯುಲರ್ ಆಗಿ ಬರ್ತಾ ಹೋಗ್ತಾ ಇರುತ್ತೆ. ಕಾನ್ಸ್ಟಿಪೇಷನ್ದು ಲಕ್ಷಣ ನೋಡೋಣ. ಲಕ್ಷಣದಲ್ಲಿ ಮೋಷನ್ ಸರಿಯಾಗಿ ಆಗ್ತಿರಲ್ಲ, ಆಗ್ತಿದ್ರು ಗಟ್ಟಿಯಾಗಿ ಪಾಸ್ ಆಗತ್ತೆ, ಇಲ್ಲ ಅವರಿಗೆ ಹೊಟ್ಟೆ ಉಬರ ಆಗತ್ತೆ, ಹೊಟ್ಟೆನಲ್ಲಿ ಏನಾದ್ರು ಕಲ್ಲಿಟ್ಟಂಗೆ ಅನ್ಸುತ್ತೆ, ಇಲ್ಲ ಅವರಿಗೆ ಹಸುವೆನೇ ಅನ್ಸ್ತಿರಲ್ಲ, ಲೆಥಾರ್ಜಿ, ಆಲಸ್ಯ ಇದೆಲ್ಲ ಕಂಡುಬರುತ್ತೆ ಅವರಲ್ಲಿ. ಯಾರು ಈ ಲಕ್ಷಣ ಇಗ್ನೋರ್ ಮಾಡ್ತಾರೆ, ಹಂಗೆ ಕಂಟಿನ್ಯೂ ಆಗ್ತಾ ಹೋದ್ರೆ ಅವರಲ್ಲಿ ಏನೋರೆಕ್ಟಲ್ ಡಿಸೀಸಸ್ ಅಂತ ಬರುತ್ತೆ. ಮೊದಲನೇದಾಗಿರೋ ಏನೋರೆಕ್ಟಲ್ ಡಿಸೀಸು ಪರಿಕರ್ತಿಕ ಅಂತ. ಪರಿಕರ್ತಿಕ ಅಂದ್ರೆ ಫಿಷರ್ ಇನ್ ಏನೋ. ಇದರಲ್ಲಿ ಅವರು ಮೋಷನಿಗೆ ಹೋಗದೆ ಗಟ್ಟಿಯಾಗಿರೋ ಮೋಷನ್ ಅಥವಾ ಸ್ಟ್ರೆಸ್ಫುಲ್ ಮೋಷನ್ ಪಾಸ್ ಮಾಡಿದಾಗ ಅಲ್ಲಿ ಗಾಯ ಉಂಟಾಗುತ್ತೆ. ಗಾಯ, ರಕ್ತ ಕೂಡ ಬರುತ್ತೆ, ನೋವು ಜಾಸ್ತಿ ಇರುತ್ತೆ ಈ ಕೇಸಲ್ಲಿ. ಎರಡನೇ ಡಿಸೀಸು ಪೈಲ್ಸ್ ಇಲ್ಲ ಮೂಲ ರೋಗ ಅಂತ ಏನ್ ಹೇಳ್ತೀವಿ, ಇದು ಸಹ ಬರುತ್ತೆ. ಇಲ್ಲ ಮುಂದೆ ಹೋಗಿ ಅದು ಫಿಸ್ಟುಲಾ ಇಲ್ಲ ಮಾನಸಿಕ ರೋಗನೂ ಸಹ ಉಂಟಾಗುತ್ತೆ. constipation ಪರಿಹಾರ ನೋಡೋಣ. ಪರಿಹಾರ ಏನು ಅಂದ್ರೆ, ಮೊದಲನೇದಾಗಿ ಅವರು ಸರಿಯಾಗಿ ನೀರ್ ಕುಡಿಬೇಕು. ಪ್ರತಿನಿತ್ಯ ಖಾಲಿ ಹೊಟ್ಟೆಯಲ್ಲಿ 2ರಿಂದ 3 ಗ್ಲಾಸ್ ಬಿಸಿ ನೀರು ಕುಡಿಲೇಬೇಕು ಅವರು. ಎರಡನೇದು ಮಜ್ಜಿಗೆ ಸೇವನೆ. ಮಜ್ಜಿಗೆ ಪ್ರತಿನಿತ್ಯ ದಿನ ಊಟ ಆದ ನಂತರ ಮಜ್ಜಿಗೆ ಸೇವನೆ ಮಾಡಲೇಬೇಕು. ಮೂರನೇದ್ದು ಫೈಬರಿನ ಅಂಶ ಏನಿರುತ್ತೆ ಜಾಸ್ತಿ, ಸೊ ಸೊಪ್ಪು ಇಲ್ಲ ತರಕಾರಿ, ಹಣ್ಣು ಇದೆಲ್ಲ ಜಾಸ್ತಿ ತಿಂತಾ ಇರಬೇಕು. ಫ್ಲೂಯಿಡ್ ರಿಪ್ಲೆನಿಶ್ ಮಾಡ್ತಾ ಇರಬೇಕು. ಸೊ ನಿಮ್ಗೆ ನೀರ್ ಅಷ್ಟು ಇಷ್ಟ ಇಲ್ಲ ಅಂದ್ರೆ ಜ್ಯೂಸಸ್ ಕುಡಿಬೇಕು, ಇಲ್ಲ ಸೂಪು, ಫ್ಲೂಯಿಡ್ ನಿಮ್ ಬಾಡಿಯಲ್ಲಿ ಹಾಕ್ತಾ ಹೋಗ್ಬೇಕು ನೀವು. ಕೆಲವೊಂದು ಮನೆ ಮದ್ದು ಕಾನ್ಸ್ಟಿಪೇಷನ್ಗೆ ಅಂದ್ರೆ, ರಾತ್ರಿ ಊಟ ಆದ ನಂತರ 1 ಗ್ಲಾಸ್ ಬಿಸಿ ನೀರಲ್ಲಿ 2 ಚಮಚ ತುಪ್ಪ ಹಾಕಿ ಅದನ್ನ ನೀವು ಸೇವನೆ ಮಾಡಬೇಕು ಪ್ರತಿನಿತ್ಯ. ಇದು ನೀವು ಮಾಡ್ತಾ ಹೋದರೆ ಕ್ರಮೇಣವಾಗಿ ಇದು constipation ಏನಿದೆ ಅದು ಕಮ್ಮಿ ಆಗ್ತಾ ಹೋಗುತ್ತೆ. ಎರಡನೇದು, ಒಣ ದ್ರಾಕ್ಷಿ ಏನಿರುತ್ತೆ ಅದನ್ನ ನೀವು ನೀರಲ್ಲಿ ನೆನೆಸಿ ಅದನ್ನ ನೀವು ನೀರ್ ಜೊತೆ ಬೆಳಿಗ್ಗೆ ತಗೊಳ್ಬಹುದು. ಇಲ್ಲ ಅದನ್ನ ಬೆಳಿಗ್ಗೆ ನೆನೆಸಿ ರಾತ್ರಿ ಮಲಗುವ ಮುಂಚೆ ತಗೋಬಹುದು. ಕೆಲವೊಂದು ಯೋಗಾಸನನು ಮಾಡ್ಬೋದು ನೀವು. ವಜ್ರಾಸನ ಇಲ್ಲ ಪವನ ಮುಕ್ತಾಸನ, ಸುಪ್ತ ವಜ್ರಾಸನ ಇದೆಲ್ಲ ರೆಗ್ಯುಲರ್ ಆಗಿ ಮಾಡ್ತಾ ಹೋದರೆ ನಿಮ್ದು constipation ಕಮ್ಮಿ ಆಗ್ತಾ ಹೋಗುತ್ತೆ. constipation ಯಾರಲ್ಲಿದೆ ಅವರು ಈ ಮನೆಮದ್ದನ್ನು ಡೆಫಿನೆಟ್ಲಿ ಟ್ರೈ ಮಾಡಬೇಕು. ಇಲ್ಲ ಅಂದ್ರೆ ಪರಿಹಾರ ಸಿಗ್ಲಿಲ್ಲ ಅಂದ್ರೆ ನೀವು ನಿಮ್ಮ ವೈದ್ಯನ್ನು ಕನ್ಸಲ್ಟ್ ಮಾಡಬೇಕು. Thank you.